D K Shivakumar ಅವರು ajjayya ಅವ್ರನ್ನ ಯಾಕಷ್ಟು ನಂಬ್ತಾರೆ? D K Shivakumar ಅವ್ರ ಕುಟುಂಬದಲ್ಲಿ ನಡೆದ ಆ ಘಟನೆಯಿಂದ D K Shivakumar ಅವರು ajjayya ಅವ್ರನ್ನ ನಂಬೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. D K Shivakumar ಅವ್ರ ಬಾಳಲ್ಲಿ ಅಜ್ಜಯ್ಯನ ಚಮತ್ಕಾರ ಏನ್ ಗೊತ್ತಾ? ಅಣ್ತಮಾಸ್ ನಮಸ್ಕಾರ, ನಮ್ಮ Software Gowdru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ನಿಮ್ನೆಲ್ಲ ಕಾಡು ಸಿದ್ದೇಶ್ವರ ಮಠ ಕರ್ಕೊಂಬಂದಿದ್ದೀನಿ. ಈ ಕಾಡು ಸಿದ್ದೇಶ್ವರ ಮಠ ಮತ್ತೆ ಅಜ್ಜಯ್ಯನ D C M D K Shivakumar ಅವರು ಬಹಳನೇ ನಂಬ್ತಾರೆ. D K Shivakumar ಅವ್ರ ಕುಟುಂಬದಲ್ಲಿ ನಡೆದ ಆ ಘಟನೆಯಿಂದ D K Shivakumar ಅವರು ಅಜ್ಜಯ್ಯನ ಅಷ್ಟು ನಂಬ್ತಾರ? ಕಾಡು ಸಿದ್ದೇಶ್ವರ ಮಠದ ಇತಿಹಾಸ ಏನು? ಈ ಮಠ ಕಟ್ಟಿದ ಅಜ್ಜಯ್ಯನ್ನ ಪಾಳೆಗಾರರು ಕೊಲ್ತಾರೆ, ಅದ್ಯಾಕೆ? D K Shivakumar ಅವ್ರ ಬಾಳಲ್ಲಿ ಅಜ್ಜಯ್ಯನ ಚಮತ್ಕಾರ ಏನು? ಇದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ Software Gowdru ಯೂಟ್ಯೂಬ್ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಕಾಡು ಸಿದ್ದೇಶ್ವರ ಮಠದ ಇತಿಹಾಸ ತಿಳ್ಕೊಳ್ಳೋಣ. ಈ ಕಾಡು ಸಿದ್ದೇಶ್ವರ ಮಠಕ್ಕೆ ಸುಮಾರು ಐದು ಶತಮಾನಗಳ ಇತಿಹಾಸ ಇದೆ. ಸಾವಿರದ ಐನೂರನೇ ಇಸ್ವಿಲಿ ಈ ಮಠ ಸ್ಥಾಪನೆ ಆಗುತ್ತೆ. ವಿರಕ್ತ ಪರಂಪರೆಯ ನಿರಂಜನ ಯತಿಕುಲ ಚಕ್ರವರ್ತಿ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಲೋಕ ಸಂಚಾರ ಮಾಡ್ತಾ ಇರ್ತಾರೆ. ನಂದಿ ಮೇಲೆ ಕೂತ್ಕೊಂಡು ಲೋಕ ಸಂಚಾರ ಮಾಡ್ತಾ ಜನರಿಗೆ ಉಪದೇಶನೂ ಮಾಡ್ತಾ ಇರ್ತಾರೆ. ಹಾಗೆ ಸಂಚಾರ ಮಾಡ್ತಾ ತುಮಕೂರಿಗೆ ಬರ್ತಾರೆ. ಅಲ್ಲಿ ಸೋಮೇಶ್ವರ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಅಲ್ಲಿ ದೇವಸ್ಥಾನ ಕಟ್ಸಿ ನೇರವಾಗಿ ತಿಪ್ಟೂರಿನ nonavinakere ಕಾಡಿಗೆ ಬರ್ತಾರೆ. ಇವಾಗಿನ nonavinakere ಸಾವಿರದ ಐನೂರನೇ ಇಸ್ವಿಲಿ ಒಂದು ದಟ್ಟ ಕಾಡು. ಕಾಡಿನ ಮಧ್ಯ ಕೂತು ಶ್ರೀಗಳು ಧ್ಯಾನ ಮಾಡ್ತಾ ಇರ್ತಾರೆ. ಒಂದಿನ ಏನಾಗುತ್ತೆ, ಆಗಲವಾಡಿ ಅನ್ನೋ ಪ್ರದೇಶದ ಪಾಳೆಗಾರ ಮುದಿಯಪ್ಪ ನಾಯಕ ಬೇಟೆಗೆ ಅಂತ ಕಾಡಿಗೆ ಬರ್ತಾನೆ. ಮುದಿಯಪ್ಪ ನಾಯಕನಿಗೆ ಶ್ರೀಗಳು ತಪಸ್ಸು ಮಾಡ್ತಾ ಇರೋದು ಗೊತ್ತಿರಲ್ಲ. ಅವ್ರನ್ನ ಯಾವ್ದೋ ಪ್ರಾಣಿ ಅಂತ ತಿಳ್ಕೊಂಡು ಬಾಣ ಬಿಟ್ಬಿಡ್ತಾನೆ. ಆ ಬಾಣ ಶ್ರೀಗಳ ದೇಹ ಸೇರುತ್ತೆ. ಮುದಿಯಪ್ಪ ನಾಯಕನಿಗೆ ಅವನ್ ಬಾಣ ಬಿಟ್ಟಿರೋದು ಪ್ರಾಣಿಗಲ್ಲ, ಯಾರೋ ವ್ಯಕ್ತಿಗೆ ಅಂತ ಗೊತ್ತಾಗುತ್ತೆ. ಅವನು ಆ ಜಾಗಕ್ಕೆ ಓಡಿ ಬರ್ತಾನೆ. ಶ್ರೀಗಳು ರಕ್ತದ ಮಡುವಿನಲ್ಲಿ ಇದ್ದದನ್ನ ನೋಡಿ ಗಾಬರಿ ಆಗೋಗ್ತಾನೆ. ಶ್ರೀಗಳ ಪ್ರಾಣ ಇನ್ನೇನು ಹೋಗೋ ಅಂತದ್ರಲ್ಲಿರುತ್ತೆ. ಆಗ ಮುದಿಯಪ್ಪ ನಾಯಕನನ್ನ ಹತ್ರಕ್ಕೆ ಕರೆದು, ಈ ಸ್ಥಳದಲ್ಲಿ ಒಂದು ಮಠ ಕಟ್ಸು, ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಪ್ರಾಣ ಬಿಡ್ತಾರೆ. ಶ್ರೀಗಳು ಹೇಳಿದಂತೆ ಆ ಮುದಿಯಪ್ಪ ನಾಯಕ ಪಾಳೆಗಾರ ಮಠ ಕಟ್ಟಿಸ್ತಾನೆ. ಇದೇ ಮಠದಲ್ಲಿ ಸಿದ್ದೇಶ್ವರ ಶ್ರೀಗಳ ಗದ್ದುಗೆನ ಇಟ್ರು. ಅದೇ ಗದ್ದುಗೆ ಇವತ್ತಿಗೂ ಇಲ್ಲೇ ಇದೆ ಅನ್ನೋ ನಂಬಿಕೆ ಇದೆ. ಬನ್ನಿ ಇವಾಗ ಕಾಡು ಸಿದ್ದೇಶ್ವರ ಸ್ವಾಮಿಯ ದರ್ಶನ ಮಾಡೋಣ. ಕಾಡು ಸಿದ್ದೇಶ್ವರ ಸ್ವಾಮಿ ನನ್ನ ಸಬ್ಸ್ಕ್ರೈಬರ್ಸು ಮತ್ತೆ ವ್ಯೂವರ್ಸ್ಗೆ ಒಳ್ಳೇದ್ ಮಾಡ್ಲಿ. ಈ ಮಠನ ಕಟ್ಟಿಸಿದಾಗ ಕಾಡಿನ ಮಧ್ಯದಲ್ಲಿ ಇದ್ದಿದ್ರಿಂದ ಕಾಡು ಸಿದ್ದೇಶ್ವರ ಮಠ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಗುರು ಪರಂಪರೆ ಮುಂದುವರಿತಾ ಬಂತಂತೆ. ಇವಾಗಿನ ಗುರುಗಳು ಯಾರಪ್ಪ ಅಂದ್ರೆ ಕರಿ ಋಷಭ ದೇಶಿ ಕೇಂದ್ರ ಸ್ವಾಮೀಜಿ. ಇಲ್ಲಿನ ಗುರುಗಳನ್ನ ಅಜ್ಜಯ್ಯ ಅಂತ ಕರೆಯೋ ಪದ್ಧತಿ ಇದೆ, ಹಾಗಾಗಿ ಅಜ್ಜಯ್ಯ ಅಂತ ಕರೀತಾರೆ. ಬರೀ ಕಲ್ಲಲ್ಲೇ ಕಟ್ಟಿರೋ ದೇವಸ್ಥಾನ ಬಹಳನೇ ತಂಪಾಗಿದೆ. ದೇವ್ರನ್ನ ನೋಡ್ತಾ ಇದ್ರೆ ಮತ್ತೆ ಮತ್ತೆ ನೋಡ್ಬೇಕು ಅಂತ ಅನ್ಸುತ್ತೆ. ಬೆಳ್ಳಿ ಕವಚದಿಂದ ಕಂಗೊಳಿಸ್ತಾ ಇದೆ. ಮೈಸೂರು ಅರಮನೆಯಲ್ಲಿರೋ ಅಂಬಾರಿ ತರ ಕಾಣಿಸುತ್ತೆ ಈ ಗರ್ಭಗುಡಿಯಲ್ಲಿರೋ ಮಂಟಪ. ಬನ್ನಿ ಇವಾಗ ದೇವಸ್ಥಾನದ ಸುತ್ತ ನೋಡ್ತಾ DK Shivakumar ಅವ್ರ ಬಾಳಲ್ಲಿ ಈ ಮಠದಿಂದ ಏನೆಲ್ಲ ಚಮತ್ಕಾರ ಆಯ್ತು ಅಂತ ತಿಳ್ಕೊಳ್ಳೋಣ. DK Shivakumar ಅವರು ಕಾಡು ಸಿದ್ದೇಶ್ವರ ಮಠ ಹಾಗೆ ಅಜ್ಜಯ್ಯನ ನಂಬೋದಕ್ಕೆ ಒಂದು ಕಾರಣ ಇದೆ. ಅದೇನಪ್ಪಾ ಅಂದ್ರೆ, DK Shivakumar ಅವ್ರ ತಂದೆಗೆ ಸ್ಟ್ರೋಕ್ ಆಗಿರುತ್ತೆ. ಅವರನ್ನ ಬೆಂಗಳೂರಲ್ಲಿರೋ ಒಂದು ದೊಡ್ಡ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿರ್ತಾರೆ. DK Shivakumar ಅವ್ರ ತಂದೆನ ಟೆಸ್ಟ್ ಮಾಡಿದ ಡಾಕ್ಟ್ರು, ಇನ್ ನಾವ್ ಏನು ಮಾಡೋಕ್ಕಾಗಲ್ಲ, ಇನ್ ನಿಮ್ ತಂದೆ ಮ್ಯಾಕ್ಸಿಮಮ್ ಎರಡು ಗಂಟೆ ಅಷ್ಟೇ ಜೀವಂತವಾಗಿರ್ತಾರೆ ಅಂತ ಹೇಳ್ಬಿಡ್ತಾರೆ. DK Shivakumar ಮತ್ತೆ ಕುಟುಂಬಕ್ಕೆ ದಿಕ್ಕೇ ತೋಚಲ್ಲ. ಇವ್ರ ಕುಟುಂಬದವರು ಇನ್ ಹೆಂಗೂ ಉಳಿಯಲ್ವಲ್ಲ, ಮಣ್ ಮಾಡೋದಕ್ಕೆ ಜಾಗ ಫೈನಲ್ ಮಾಡೋಣ ಅಂತ ಮಾತಾಡ್ಕೊಂತಾ ಇರ್ತಾರೆ. ಅಷ್ಟ್ರಲ್ಲಿ ಯಾರೋ DK Shivakumar ಅವ್ರನ್ನ ಭೇಟಿ ಮಾಡಿ, ಕಾಡು ಸಿದ್ದೇಶ್ವರ ಮಠದ ಕರಿ ಋಷಭ ದೇಶಿ ಕೇಂದ್ರ ಗುರುಗಳು ಬೆಂಗಳೂರಿಗೆ ಬಂದವ್ರೆ, ಹೋಗಿ ಒಮ್ಮೆ ಭೇಟಿ ಮಾಡಿ ನಿಮ್ ತಂದೆ ಉಳಿದ್ರು ಉಳಿಬಹುದು ಅಂತ ಹೇಳ್ತಾರೆ. DK Shivakumar ಅವರು ಕೂಡ್ಲೆ ಹೋಗಿ ಅಜ್ಜಯ್ಯನ್ನ ಭೇಟಿ ಮಾಡ್ತಾರೆ. ಅವ್ರ ಕುಟುಂಬಕ್ಕೆ ಎದುರಾಗಿರೋ ಸಮಸ್ಯೆನ ಹೇಳ್ಕೊಂಡು ನಮ್ಮ ಅಪ್ಪ ಇನ್ನೂ ಕೆಲ ಕಾಲ ನಮ್ ಜೊತೆ ಬದುಕ್ಬೇಕು ಅಂತ ಬೇಡ್ಕೋತಾರೆ. ಅವಾಗ ಅಜ್ಜಯ್ಯ ಅವರು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಒಂದು ಬಿಲ್ವಪತ್ರೆನ ತಂದು DK Shivakumar ಅವರ ಕೈಲಿಟ್ಟು, ಆದಷ್ಟು ಬೇಗ ಇದನ್ನ ನಿಮ್ ತಂದೆ ತಲೆ ಕೆಳಗಡೆ ಇಡಬೇಕು, ಇಪ್ಪತ್ತು ನಿಮಿಷದಲ್ಲಿ ಈ ಬಿಲ್ವಪತ್ರೆನ ನಿಮ್ ತಂದೆ ತಲೆ ಕೆಳಗಡೆ ಇಡಬೇಕು ಅಂತ ಹೇಳ್ತಾರೆ. ಬೆಂಗಳೂರು ಟ್ರಾಫಿಕ್ ಬಗ್ಗೆ ತಿಳಿದಿದ್ದ DK Shivakumar ಅವ್ರಿಗೆ ಇಪ್ಪತ್ತು ನಿಮಿಷದಲ್ಲಿ ಇದು ಅಸಾಧ್ಯ ಅಂತ ಗೊತ್ತಿರುತ್ತೆ. ಆದ್ರೂ ಒಂದ್ ಪ್ರಯತ್ನ ಮಾಡೋಣ ಅಂತ ಅಲ್ಲಿಂದ ಹೊರಡ್ತಾರೆ. ಆಸ್ಪತ್ರೆ ಕಡೆಗೆ ಬೇಗ ಹೋಗುವಾಗ ಅವತ್ತು ಅಷ್ಟೊಂದು ಟ್ರಾಫಿಕ್ ಇರಲ್ಲ. ಅವರಿಗೆ ಆಶ್ಚರ್ಯ ಆಗುತ್ತೆ. ಆಸ್ಪತ್ರೆಗೆ ಇಪ್ಪತ್ತು ನಿಮಿಷದಲ್ಲಿ ಬಂದು ತನ್ನ ತಂದೆ ತಲೆ ಕೆಳಗಡೆ ಬಿಲ್ವಪತ್ರೆನ ಇಡ್ತಾರೆ. ಆಶ್ಚರ್ಯ ಅನ್ನೋ ರೀತಿ ಅವ್ರ ತಂದೆ ಹುಷಾರಾಗ್ತಾರೆ. ಸ್ಟ್ರೋಕ್ನ ಸಮಸ್ಯೆ ಕಂಪ್ಲೀಟಾಗಿ ಗುಣ ಆಗೋಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೃದಯಾಘಾತದಿಂದ ಮೃತಪಡೋವರೆಗೂ ಅವ್ರ ತಂದೆ ಚೆನ್ನಾಗಿರ್ತಾರೆ. ಅವಾಗಿಂದ DK Shivakumar ಅವರು ಕಾಡು ಸಿದ್ದೇಶ್ವರ ಮಠದ ಹಾಗೆ ಅಜ್ಜಯ್ಯನ ಭಕ್ತರಾಗ್ತಾರೆ. ಎಸ್ ಎಂ ಕೃಷ್ಣ ಅವರು ಕೂಡ ಈ ಜಾಗಕ್ಕೆ ಬಂದು ಹೋಮನ ಮಾಡಿಸ್ತಾರೆ. ಅವ್ರು ಹೋಮ ಮಾಡಿಸೋ ಸಂದರ್ಭದಲ್ಲಿ DK Shivakumar ಅವರೇ ಮುಂದಾಳತ್ವ ವಹಿಸಿರ್ತಾರೆ. ಹಾಗೆ ಸುಮಾರು ಗಣ್ಯಾತಿ ಗಣ್ಯರು ಈ ಮಠಕ್ಕೆ ಬರ್ತಾರೆ. ವಿ ಸೋಮಣ್ಣ ಅವರು ಹಾಗೆ ಎನ್ ಚಲುವರಾಯ ಸ್ವಾಮಿ ಅವರು ಕೂಡ ಇಲ್ಲಿಗೆ ಬಂದು ಅಜ್ಜಯ್ಯ ಅವರ ಆಶೀರ್ವಾದ ಪಡ್ಕೊಂತಾರೆ. DK Shivakumar ಅವರಂತೂ ಅಜ್ಜಯ್ಯ ಅವ್ರು ಹಾಕಿದ ಗೆರೆನ ದಾಟದೇ ಇಲ್ಲ. ಅದಕ್ಕೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಡೆಪ್ಯೂಟಿ ಸಿ ಎಂ ಆಗಿದ್ದಾರೆ.
ದೇವಸ್ಥಾನದ ಎದುರಿಗೆ ಒಂದು ನಂದಿ ವಿಗ್ರಹ ಇದೆ. ಆ ನಂದಿ ವಿಗ್ರಹದ ಕಿವಿಲಿ ನಾವು ಮನ್ಸಲ್ಲಿರೋದನ್ನ ಬೇಡ್ಕೊಂಡ್ರೆ ಕೆಲಸ ಬೇಗ ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ನಾನು ಕೂಡ ನನ್ನ Software Gowdru ಯೂಟ್ಯೂಬ್ ಚಾನಲ್ಗೆ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಬೇಗ ಆಗಲಿ ಅಂತ ಬೇಡ್ಕೊಂಡಿದ್ದೀನಿ. ನೋಡೋಣ, ಅಜ್ಜಯ್ಯ ಅವರ ಆಶೀರ್ವಾದದಿಂದ ಮತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಬೇಗ ಆಗಲಿ. ನೋಡಿ, ದೇವಸ್ಥಾನದ ಮುಂಭಾಗ ಈ ರೀತಿ ಕಾಣಿಸುತ್ತೆ. ಹಾಗೆ ದೇವಸ್ಥಾನದ ಎದುರಿಗೆ ಒಂದು ಮಂಟಪದಲ್ಲಿ ಗಣೇಶನ ವಿಗ್ರಹ ಕೂಡ ಇದೆ. ಆ ಕಲ್ಲಿನ ಮಂಟಪದ ಸುತ್ತ ಗ್ಲಾಸಲ್ಲಿ ಕವರ್ ಮಾಡಿದ್ದಾರೆ. ಅದ್ರ ಪಕ್ಕದಲ್ಲೇ ಮತ್ತೊಂದು ಮಂಟಪ ಇದೆ, ಅದರಲ್ಲಿ ಶಿವಲಿಂಗ ಇಟ್ಟಿದ್ದಾರೆ. ನೋಡಿ, ಶಿವಲಿಂಗನ ಹತ್ತಿರದಿಂದ ತೋರಿಸ್ತೀನಿ. ಅದ್ರ ಪಕ್ಕದಲ್ಲೇ ಮತ್ತೊಂದು ಶಿವಲಿಂಗ ಇದೆ. ನಾನು ಇದೇ ಫಸ್ಟು ಒಂದು ಮಂಟಪದಲ್ಲಿ ಎರಡೆರಡು ಶಿವಲಿಂಗ ನೋಡ್ತಾ ಇರೋದು. ಇದ್ರ ಬಗ್ಗೆ ನನಗೆ ಹೆಚ್ಚಾಗಿ ಮಾಹಿತಿ ಗೊತ್ತಿಲ್ಲ, ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಲ್ಲಿ ಮುಂದೆ ನಡ್ಕೊಂಬಂದ್ರೆ ಇಲ್ಲಿ ದೊಡ್ಡದಾದ ಗಂಟೆ ನೇತಾಕವ್ರೆ. ಒಟ್ಟಾರೆ ಈ ಕಾಡು ಸಿದ್ದೇಶ್ವರ ಮಠ ಬಹಳನೇ ಸೊಗಸಾಗಿದೆ. ಈ ಕಾಡು ಸಿದ್ದೇಶ್ವರ ಮಠದಿಂದ ಸ್ಕೂಲ್ಗಳನ್ನು ತೆರೆದಿದ್ದಾರೆ. ಮಠದ ಪಕ್ಕದಲ್ಲೇ ಸ್ಕೂಲ್ಗಳು ಕೂಡ ಇದೆ. ಸೋಮೆಕಟ್ಟೆ ಶ್ರೀ ಕಾಡು ಸಿದ್ದೇಶ್ವರ ಮಠ ಇರೋದು ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ nonavinakere ಗ್ರಾಮದಲ್ಲಿ. ಇದರ ಕಂಪ್ಲೀಟ್ ಅಡ್ರೆಸ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ. ಈ ಮಠದ ಗೂಗಲ್ ಮ್ಯಾಪ್ ಲೊಕೇಶನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ ನೋಡಿ. ಬೆಂಗಳೂರಿಂದ ಈ ಕಾಡು ಸಿದ್ದೇಶ್ವರ ಮಠಕ್ಕೆ ನೂರ ಮೂವತ್ತೇಳು ಕಿಲೋಮೀಟರ್ ಆಗುತ್ತೆ. ತುಮಕೂರಿಂದ ಇಲ್ಲಿಗೆ ಎಂಬತ್ತೊಂದು ಕಿಲೋಮೀಟರ್ ಆಗುತ್ತೆ. ಇಲ್ಲಿಗೆ ಹೋಗಿ ಬಂದವ್ರಿಗೆಲ್ಲ ಬಹಳನೇ ಒಳ್ಳೇದಾಗುತ್ತೆ. ಹಾಗಾಗಿ ಗಣ್ಯಾತಿ ಗಣ್ಯರು ಅಷ್ಟೊಂದ್ಸಲ ಇಲ್ಲಿಗೆ ಬರೋದು. ನಾನು ಈ ಮಠಕ್ಕೆ ಬಂದಿದ್ದ ದಿವಸ ಅಜ್ಜಯ್ಯ ಅವರು ಮೌನ ವ್ರತದಲ್ಲಿದ್ರು. ಹಾಗಾಗಿ ಅವ್ರನ್ನ ಭೇಟಿ ಮಾಡೋಕ್ಕಾಗ್ಲಿಲ್ಲ. ಮತ್ತೊಮ್ಮೆ ಇಲ್ಲಿಗೆ ಬಂದಾಗ ಭೇಟಿ ಮಾಡೋ ಪ್ರಯತ್ನ ಮಾಡ್ತೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೈಪ್ ಮಾಡಿ. ನಮ್ಮ Software Gowdru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.